ಅಲ್ಲ, ಹೆಸರುಗಳು ಹೇಳ್ಬಿಡ್ಲಿ.
ಪ್ರವೀಣ್ ಕುಮಾರ್ ಅಂತೇಳಿ, ಲವ್ 360 ಸಿನಿಮಾದ ಹೀರೋ. ಇವಾಗ ದೇಸಾಯಿ ಸಿನಿಮಾದಲ್ಲಿ ಹೀರೋ ಆಗಿ
ಉತ್ತರ ಕರ್ನಾಟಕದ ಸೊಗಡು ಬಿಂಬಿಸುವುದರ ಜೊತೆಗೆ ಕೌಟುಂಬಿಕ ಹಿನ್ನೆಲೆಯುಳ್ಳ ದೇಸಾಯಿ ಚಲನಚಿತ್ರ ಇದೇ ಜೂ.೨೧ರಂದು ರಾಜ್ಯಾದ್ಯಂತ ಬಿಡುಗಡೆಯಾಗಲಿದೆ ಎಂದು ಚಿತ್ರದ ನಿರ್ಮಾಪಕ ಬಾಗಲಕೋಟೆಯ ಮಹಾಂತೇಶ್ ಚೋಳಚಗುಡ್ಡ ಮಾಹಿತಿ ನೀಡಿದರು.
ಕೊಡ್ತಂತ ಆನಂತರದ ಅಗ್ನಿಸಾಕ್ಷಿ ಸಿನಿಮಾದಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಮಾಡ್ತೇನೆ ಕಾಲ್ಫಾರ್ಮ್ ವೇದಿಕೆ ಮುಖಾಂತರ ಈ ತಂಡಕ್ಕೆ ಸೇರ್ಪಡೆಯಾಗಿದ್ದಾರೆ.
ದಾವಣಗೆರೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇಸಾಯಿ ಚಲನಚಿತ್ರ ಶ್ರೀ ವೀರಭದ್ರೇಶ್ವರ ಕ್ರಿಯೇಟಿವ್ ಫಿಲಂನಡಿ ಮೂಡಿಬಂದಿದೆ. ನಾಗಿರೆಡ್ಡಿ ನಿರ್ದೇಶನ ಮಾಡಿದ್ದು, ಎಚ್ ದಾಸ್ ಛಾಯಾಗ್ರಹಣವಿದೆ. ಚಿತ್ರಕ್ಕೆ ಸಂಗೀತವನ್ನು ಸಾಯಿ ಕಾರ್ತಿಕ್ ನೀಡಿದ್ದು, 4 ಹಾಡುಗಳಿವೆ. ವಿಜಯಪ್ರಕಾಶ್ ಹಾಗೂ ಅನುರಾಧ ಭಟ್ ಧ್ವನಿ ನೀಡಿದ್ದಾರೆ. ಇನ್ನು ಚಿತ್ರದ ತಾರಾಗಣದಲ್ಲಿ ಪ್ರವೀಣ್ ಕುಮಾರ್, ವರಟ ಪ್ರಶಾಂತ್, ಚಲುವರಾಜ್, ಹರಿಣಿ, ಕಲ್ಯಾಣಿ ಸೇರಿದಂತೆ ಇನ್ನಿತರರು ಅಭಿನಯಿಸಿದ್ದಾರೆ ಎಂದು ಇದೇ ಸಂದರ್ಭದಲ್ಲಿ ಹೇಳಿದರು.
ಒಂದು ನಿರ್ಧಾರ ಮಾಡಿ, ನಂದು ಒಂದು ಕನಸಿತ್ತು ಸರ್. ನಾನು ಬೇರೆ ಇದರಲ್ಲಿ ವರ್ಕ್ ಮಾಡುವಾಗಲೂ ನಾನು ಒಂದು ಒಳ್ಳೆಯ ಸಿನಿಮಾ ಮಾಡಬೇಕು. ಹಿಂದೆ ತಾವೆಲ್ಲ ನೋಡಿದ್ರಿ ಸರ್, ರಾಜ್ಕುಮಾರ ಮತ್ತು ವಿಷ್ಣುವರ್ಧನ್, ಅಂಬರೀಷ್ ಸಿನಿಮಾಗಳೆಲ್ಲ ಸಮಾಜಕ್ಕೆ ಏನಾದರೂ ಒಂದು ಮೆಸೇಜ್ ಕೊಡುವಂಥ ಚಿತ್ರಗಳು ಇರ್ತಾಯಿದ್ವು. ಅಂಥ ಚಿತ್ರಗಳು ಇತ್ತೀಚೆಗೆ ಬರೀ ಕಣ್ಮರೆ ಆಗ್ಬಿಟ್ಟಿದೆ ಸರ್. ಏನಂದರೆ ಬಂದರೆ ಬರೀ ಲವ್ ಸ್ಟೋರಿ, ಇಲ್ಲ ಅಂದರೆ ಹೊಡಿ ಬಡಿ, ಇದೇ ಥರ ಒಂದು ಸಿನಿಮಾಗಳು ಬಂದು, ಈ ಸಿನಿಮಾ ನೋಡಿರ್ಬೋದು ಮತ್ತು ಕಾಟೇರ ಇರ್ಬೋದು. ಕತೆ ಒಳ್ಳೆ ಚೆನ್ನಾಗಿದ್ದರೆ ಯಾರೇ ಹೀರೋ ಇದ್ರೂ ಜನ ಎಕ್ಸೆಪ್ಟ್ ಮಾಡ್ಕೋತಾರೆ, ನೋಡ್ತಾರೆ ಅನ್ನೋ ಒಂದು ವಿಶ್ವಾಸದಿಂದ ನಾವು ಇದು ಒಂದು ಫ್ಯಾಮ್ಲಿ, ಟೋಟಲ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ sir. ಯಾವುದೇ ಒಂದು ಅಶ್ಲೀಲ ಪದಗಳ ಸಹಿತ ನಮ್ಮ ಸಿನಿಮಾದಲ್ಲಿ ಇಲ್ಲ. ಮೂರು ತಲೆಮಾರಿನ ಜನ, ಅಂದರೆ ತಾತ, ಮಗ, ಮೊಮ್ಮಗ, ಈ ಥರ ಮೂರು ತಲೆಮಾರಿನ ಒಂದು ಜನ್ರೇಷನ್ ಇಟ್ಕೊಂಡು ಸಿನಿಮಾ ಮಾಡಿದ್ವಿ.